ನಿಮ್ಗೆ ಹೇಳಿದ್ನೆ. ಏನು ವಾರಕ್ಕೆ ಹದಿನೈದು ದಿನಕ್ಕೆ ಒಂದ್ಸತಿ ಎಲ್ಲರಿಗೂ ಬರೀ ಸಾಲ. ಅವರು ಅವನ್ ಬಂತು ಹದಿನೈದು ದಿನ ಆದ್ಮೇಲೆ ಸೂಪರ್ವೈಸರು ಅವರು ಇವರು ಎಲ್ಲರಿಗೂ ಬಂದಾಗ ಹೊಸ್ದಾಗಿ ಆಯ್ತು. ಎಲ್ಲರಿಗೂ ಅದೇ ಹೇಳ್ಬೇಕಂದ್ರೆ ಅವ್ರ ಮೇಡಮ್ ಅವ್ರಿಗೆ ಎಲ್ಲ ಪೂರ್ತಿ ಡೀಟೇಲ್ಸ್ ಎಲ್ಲ ಕೇಳಿದ್ದೀನಿ, ಎಲ್ಲ ಹೇಳಿದ್ದೀನಿ, ನಿಮಗೂ ಹೇಳಿದ್ದೀನಿ ತಾನೇ.
ಹೇಳಿದೆ ನಾನು ಅದನ್ನ ಹೇಳಿದ್ನಲ್ಲ ಈಗ.
ಹಾಂ. ಏನಂತ?
ಏನ್ ಹೇಳಿದೆ ನಾನೀಗ?
ಬ್ಯಾಂಕ್ ಸ್ಟೇಟ್ಮೆಂಟ್ ಕಳಿಸ್ತೀನಿ ಅಂತಂದ್ರೆ ನೀವು ಇದುವರೆಗೂ ಕಳಿಸಿದ್ದೀರಾ?
ಸ್ಟೇಟ್ಮೆಂಟ್ ಸಿಡ್ಬಿ ಸಾಲ ನಿಮಗೆ ಆಗೋದಿಲ್ಲ ಅಂತ
ಬ್ಯಾಂಕ್ ಅಲ್ಲ, ಸ್ಟೇಟ್ಮೆಂಟ್ ಯಾಕಾಗಲ್ಲ? ಯಾಕಾಗಲ್ಲ ಸ್ಟೇಟ್ಮೆಂಟು?
ಕೊಟ್ಟಿದ್ದೀವಲ್ಲಣ್ಣ.
ಬ್ಯಾಂಕ್ ಸ್ಟೇಟ್ಮೆಂಟ್ ಯಾಕಾಗಲ್ಲ ರೀ?
ಮರುಪಾವತಿ ಚೀಟಿ ಕೊಟ್ಟಿದ್ದೀವಲ್ಲ, ಅದಕ್ಕಿಂತ ಲೆಕ್ಕ.
ನಾನು ಮರುಪಾವತಿದ್ ನಂಗೆ ಬೇಡ, ಅದೆಲ್ಲ ನೋಡಿದ್ದೀನಿ, ಎಲ್ಲ ಓದಿದ್ದೀನಿ, ಬೇಡ ನಮಗದು.
ಇನ್ನು ಎಷ್ಟು ನೀವು ಅರ್ಥ ಮಾಡ್ಕೊಳ್ಬೇಕು.
ಮಾಡ್ಕೊಂಡು ಎಲ್ಲ ಕೇಳ್ತಿರೋದು ಮರುಪಾವತಿದೆಲ್ಲ ನೋಡಿದ್ದೀನಿ ನಾನು, ನೋಡಿದ್ದೇನಿಲ್ಲ.
ಎಲ್ಲ ತಿಳಿಸಿ ಎಲ್ಲ ಇದು ಮಾಡಿ ಹೋಗಿದ್ವಿ. ಹ್ಮ್
ಆ ಥರ ಎಲ್ಲ ಮಾತಾಡಬಾರ್ದು. ನಿಮ್ಗೆ ಗೊತ್ತಿದೆ ಅಣ್ಣ, ಎಷ್ಟು ಬಡ್ಡಿ ಏನು ಅಂತ ಎಲ್ಲ ಕರೆಕ್ಟಾಗಿ.
ಎಲ್ಲ ಗೊತ್ತಿರೋದಕ್ಕೆ ಕೇಳ್ತಾ ಇರೋದು, ಎಲ್ಲ ಗೊತ್ತಿದ್ದೆ ದಾಖಲೆ ಕೇಳ್ತಾ ಇರೋದು. ಅದು ಮಂತ್ಲಿ ಸ್ಟೇಟ್ಮೆಂಟ್ಗೆ ಒಂದು ಎಷ್ಟು ಎರಡು ಮಂತ್ಲಿ ಸ್ಟೇಟ್ಮೆಂಟಾಗೆ ಎಷ್ಟು ಇಪ್ಪತ್ತಾರು ಸಾವಿರಕ್ಕೆ ಹದಿನಾಲ್ಕು ಸಾವಿರ ಬಡ್ಡಿ ಐತಿ. ಅದೆಲ್ಲ ತೋರಿಸೇ ಹೇಳಿದ್ದೀನಿ. ಈ ಬುಕ್ ಈ ಬುಕ್ಕಾಗ ತರ್ಸೆ ನಾನು ಈಗ ಒಪ್ಕೊಂತೀರಿ ನಾವು ಅದ್ರಾಗ ಇದ್ರೆ ಬುಕ್ ತಂಬರ ನಮ್ದು ಈಗ ತೋರಿಸ್ತೀನಿ. ಹಳೆ ಬುಕ್ಕ ಮೂರು ಲಕ್ಷ ಈಗ ಹೊಸ್ತಿತ್ತಲ್ಲ, ಈಗ ರನ್ನಿಂಗ್ ಇತ್ತಲ್ಲ ಅದೇ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅಲ್ಲೈತೆ ಕಣ್ರಿ, ತಡಿ, ಇದ್ರಾಗೆ ಫೋಟೋ ತಡೀರಿ ತೋರ್. ನೀವು ಹೇಳದ್ ನೀವು ಹೇಳದ್ ಕೇಳ್ತಾರೆ ಬರ್ತಾರೆ ಅಷ್ಟೇ, ಇನ್ನೇನು ಗೊತ್ತಾಗುತ್ತೆ ಅವ್ರಿಗೆ?
ಎಲ್ಲ ವಿಚಾರ ಗೊತ್ತು, ಗೊತ್ತಿಲ್ಲದೇನೆ ಯಾರಿಗೂ ಸಾಲದ ವ್ಯವಹಾರ
ಅಯ್ಯೋ, ಗೊತ್ತಿಲ್ದಿರಂಗ ಅಂತ ಹೇಳ್ತಾರೆ ಇರಲ್ಲ ಅವ್ರಿಗೆ.
ನೀವು ಗೊತ್ತಿಲ್ಲದೆ, ನಿಮಗೆ ಗೊತ್ತಿಲ್ಲದೆ ನೀವೇನು ವ್ಯವಹಾರ ಮಾಡಿಲ್ಲಲ್ಲ? ಹಾ, ನೀವೇನು ಗೊತ್ತಿಲ್ಲದೆ ತಿಳುವಳಿಕೆ ಇಲ್ಲದೆ ಏನು ವ್ಯವಹಾರ ಮಾಡಿಲ್ಲಲ್ಲ?
ತಿಳುವಳಿಕೆ ಈಗ ಬರ್ತೈತಿ ಧರ್ಮಸ್ಥಳದಿಂದ, ಅದಕ್ಕೆ ಹೇಳ್ತಾರದು.
ಹಾ ಹಾ.
ನಿಮ್ಗೆ ಅವಾಗಲೂ ಒಂದ್ಸತಿ ಹೇಳಿದ್ದೀನಿ.
ಸರ್, ನೀವು ಹೇಳಿದ್ದೀರಿ, ನಾನು ಕೇಳಿದ್ದೇನೆ, ತಿಳಿಸಿ ನಾನು ನಿಮಗೆ ಹೇಳಿದ್ದೇನೆ.
ಹ್ಮ್, ಅದೇ ಡಾಕ್ಯುಮೆಂಟ್ ಕೊಡೋರು ಕಟ್ಟೋದೇ ಇಲ್ಲ ಒಂದು ರೂಪಾಯಿನೂ ಅಷ್ಟೇ. ಇಲ್ಲಿಗಲ್ ಅದು ಏನು ಮಾಡ್ತಾರೆ ಮಾಡ್ಕೊಳ್ರಿ ಅಷ್ಟೇ ಸರ್. ನಿಮ್ಗೆ ಅದನ್ನೇ ಯಾವಾಗಲೂ ಹೇಳೋದು ಅದನ್ನೇ. ನಮ್ಮ ಬ್ಯಾಂಕ್ ಸ್ಟೇಟ್ಮೆಂಟೇ ಬೇಕು, ಬ್ಯಾಂಕ್ ಸ್ಟೇಟ್ಮೆಂಟೇ ಬೇಕು ಸರ್ ನಮಗೆ. ಬ್ಯಾಂಕ್ ಅದೇ ಸರ್, ಕೇಳಿ ನೀವು ಕೇಳೋದು ಬರೋದು ತಪ್ಪು ಅಂತ ಹೇಳಲ್ಲ, ಕೇಳೋದು ತಪ್ಪು ಅಂತ ಹೇಳಲ್ಲ. ನಾನು ನಾನು ಆಯ್ತು.
ಕೇಳ್ತಾ ಇದ್ದೀವಿ, ಹಣ ಕೇಳ್ತಾ ಇರೋದಲ್ಲ, ನಿಮ್ಮ ಹತ್ರ ಸಾಲ ಕೊಡಿ ಅಂತ ಕೇಳ್ತಾ ಇರೋದಲ್ಲ.
ಅಲ್ಲ, ಸಾಲ ಕೊಟ್ಟಿದ್ದೀರಾ ಕೇಳ್ರಿ.
ಅದನ್ನೇ ಕೇಳ್ತಾ ಇದ್ದೀವಿ.
ನಾವು ನಾನು ನಾವು ಹೇಳ್ತಿದ್ದೀವಲ್ಲ ಸರ್, ನಾವು ಕೇಳೋ ದಾಖಲಾತಿ ಕೊಡೋರ್ಗು ಒಂದು ರೂಪಾಯಿನೂ ಕಟ್ಟಲ್ಲ.
ಹೇಳಿದ್ದೀವಿ, ಇಷ್ಟು ಇಂಟ್ರೆಸ್ಟ್ ಆಗುತ್ತೆ, ಇಷ್ಟು ಆಗುತ್ತೆ ಅಂತ ಹೇಳಿದ್ದೀವಿ. ಅದಕ್ಕಿಂತ ಜಾಸ್ತಿ ಎಲ್ಲೂ ತಗೊಂಡಿಲ್ಲ.
ಐತಿ.
ಪರ್ಫೆಕ್ಟ್ ಆಗಿ ನಾವು
ಪರ್ಫೆಕ್ಟ್ ಬುಕ್ಕಲ್ಲೇ ಐತಿ. ಅವರು ಇವ್ರಿಗೂ ಎಲ್ಲ ತೋರಿಸಿ ಹೇಳಿದ್ದೀನಿ. ಅದು ಇಂಟ್ರೆಸ್ಟ್ ರೇಟು ಜಾಸ್ತಿ ಐತಿ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ.
ನಿಮಗೆ ತೋರಿಸಿದ್ದೀನಿ, ತಡೀರಿ ಒಂದು ನಿಮಿಷ.
ಅಲ್ಲೆಲ್ಲ ನಿರ್ಣಯಗಳನ್ನೆಲ್ಲ ಮಾಡಿದೇನೆ ನಾವು ಸಾಲವನ್ನು ಕೊಟ್ಟಿಲ್ಲ.
ಅದೇ.
ಕೊಡಂಡ ಇಂಚಿಕೇನ್ಲೆ ಆರ್ನ ಮಾಮ ಎಂಚಿನ ಮಲ್ತದಿರ್ವಂಡ ನೆನ್ನ ಮರು ತನಿಖೆ ಮಲ್ಪುನೇ ಬೊರ್ಚಿಂದು ಕೋರ್ಟ್ಗ್ ದಾಯ ಅಪ್ಲಿಕೇಶನ್
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ
ಪಾಡ್ದಿರು. ನೋಡಿ ಈರ್ಕೆ ನೋಡು.
ಸೌಜನ್ಯ ನ್ಯಾಯ ತಿಕ್ಕಡೆ ಎಂಕುಲು ದುಡ್ಡು ಕಟ್ಟುನು.
ಅತಿ ಆರ್ನ ಮಾಮ ಕೋರ್ಟ್ಗು ಮರು ತನಿಖೆ ಮಲ್ಪೆರೆ ಬಲ್ಲಿಂದ ರಿಟ್ ಪಿಟಿಷನ್ ಪಾಡ್ನೆಗ್ ಪಾಡ್ನೆ ದಾಯ ಪಾಡೋಡು ಮರು ತನಿಖೆ ಅವ್ರನ್ನೇ ಬಲ್ಲಿ ಬಣ್ಣಿಂದ ಮಾಮ ಪಾಡ್ದೇರು ಕೋರ್ಟ್ಗು ಬೇರೆ ನ್ಯಾಯ ಹೊಡು ಒಂದಕ್ಕೇನು ಬೇರೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅದು ಇರ್ ಆರ್ನ ಮಾಮಡ ಕೇಳಿ ಚೂರು.
ಮಾಮಡ ನಿಗ್ಲು ಪೋತು ಕೇನ್ಲೆ.
ಎಂಕ್ಲೆಗ್ ಅಗತ್ಯ ಇಜ್ಜಿ. ನ್ಯಾಯ ಏರಿಗೆ ಬಡೈನೆ, ನ್ಯಾಯ ಏರಿಗೆ ಬಡೈನೆ.
ನ್ಯಾಯ.
ಈಗ ನಾಚಿಕೆ ಆಗಬೇಕು ಇವರಿಗೆ.